Praise the Lord. Greetings to you all in the name of our Lord and Savior Jesus Christ. Today's Bible verse, the book of Exodus, chapter thirty-three, verse sixteen. How will anyone know that you are pleased with your people and with me if you do not go with us? Your presence with us will distinguish us from any other people on earth. ವಿಮೋಚನಕಾಂಡ ಮೂವತ್ಮೂರನೇ ಅಧ್ಯಾಯ ಹದಿನಾರನೇ ವಚನ. ನನಗೂ ನಿನ್ನ ಪ್ರಜೆಗಳಾದ ಇವರಿಗೂ ನಿನ್ನ ಅನುಗ್ರಹ ದೊರಕಿತೆಂಬುದು ನೀನೇ ನಮ್ಮ ಸಂಗಡ ಬರುವುದರಿಂದಲೇ ಹೊರತು ಬೇರೆ ಯಾತರಿಂದ ತಿಳಿದು ಬರುವುದು? ಇದರಿಂದ ನಾನು ನಿನ್ನ ಪ್ರಜೆಗಳಾದ ಇವರು ಭೂಮಿಯಲ್ಲಿರುವ ಬೇರೆ ಎಲ್ಲ ಜನಾಂಗಗಳಿಗಿಂತಲೂ ವಿಶೇಷವಾಗಿದ್ದೇವೆಂಬುದು ತೋರುವುದು ಅಂದನು. ಈ ಮಾತನ್ನ ಮೋಶೆ ದೇವರಿಗೆ ಹೇಳ್ತಾ ಇದ್ದಾನೆ. ಇಲ್ಲಿ ಈ ವಾಕ್ಯ ನಮಗೆ ಕರ್ತನ ಕೃಪೆಯಿಂದ ದೊರೆಯುವಂತಹ ಆಶೀರ್ವಾದಗಳನ್ನ ಸ್ಪಷ್ಟಪಡಿಸುವಂಥದ್ದಾಗಿದೆ. ದೈವ ಕೃಪೆಯಿಂದ ಬರುವಂತಹ ಆಶೀರ್ವಾದಗಳನ್ನ ನಾವು ನೆನೆಸುವುದಾದರೆ ಅವು ಅಸಂಖ್ಯಾತವಾದವುಗಳು. ಕರ್ತನ ಕಣ್ಣುಗಳಲ್ಲಿ ನಮಗೆ ಕೃಪೆ ಸಿಗುವುದಾದರೆ ಆತನು ನಮ್ಮ ಜೀವಮಾನವೆಲ್ಲ ನಮ್ಮ ಸಂಗಡ ಬರುತ್ತಾನೆ. ಈ ವಾಕ್ಯದಲ್ಲಿ ನಮಗೆ ಸ್ಪಷ್ಟವಾಗಿ ತಿಳಿದು ಬರ್ತದೆ, ನಾವು ಆತನಿಗೆ ವಿಶೇಷವಾದ ಜನರಾಗಿದ್ದೇವೆ ಎನ್ನುವಂಥದ್ದು. ಇದು ಹೇಗೆ ಗೊತ್ತಾಗುತ್ತದೆ ಅಂದರೆ, ಕರ್ತನು ನಮ್ಮ ಸಂಗಡ ಬರುವುದರಿಂದ. ಹೌದು, ದೇವರು ನಮ್ಮ ಸಂಗಡ ಬರುವುದರಿಂದ ನಾವು ವಿಶೇಷವಾದವರು ಎಂಬುದಾಗಿ ತಿಳಿದುಕೊಳ್ಳುತ್ತೇವೆ ಎಂಬುದಾಗಿ ಇಲ್ಲಿ ಮೋಶೆ ಹೇಳ್ತಾ ಇದ್ದಾನೆ. ಈ ಜೀವನ ಅನ್ನುವಂಥದ್ದೇ ಒಂದು ಪ್ರಯಾಣವಾಗಿದೆ, ಬಹುದೂರದ ಪ್ರಯಾಣವಾಗಿದೆ. ಈ ಪ್ರಯಾಣದಲ್ಲಿ ಪ್ರಾರಂಭದಲ್ಲಿ ತಂದೆ ತಾಯಿಗಳು ಪಕ್ಕದಲ್ಲಿ ಇರುವಂಥವರಾಗಿದ್ದಾರೆ, ಸಹೋದರ ಸಹೋದರಿಯರು ಸಂಗಡ ಬರುವಂಥವರಾಗಿದ್ದಾರೆ, ಅರ್ಧ ದಾರಿಯಲ್ಲಿ ಕೆಲವು ಸ್ನೇಹಿತರು ಬಂದು ಸೇರಿಕೊಳ್ಳುತ್ತಾರೆ. ಆದರೆ ಕೊನೆಯವರೆಗೆ ನಮ್ಮ ಜೊತೆಯಲ್ಲಿ ಬರುವಂತಹವರು ಒಬ್ಬರೇ ಒಬ್ಬರಾಗಿದ್ದಾರೆ, ಆತನೇ ಯೇಸು ಕ್ರಿಸ್ತನು. ಮತ್ತಾಯ ಇಪ್ಪತ್ತೆಂಟು ಇಪ್ಪತ್ತರಲ್ಲಿ ಯೇಸು ಸ್ವಾಮಿ ಈ ರೀತಿ ಹೇಳ್ತಾರೆ, ಯುಗದ ಸಮಾಪ್ತಿಯವರೆಗೂ ಎಲ್ಲ ದಿವಸ ನಿಮ್ಮ ಸಂಗಡ ಇರುತ್ತೇನೆ ಎಂಬುದಾಗಿ. ಹೌದು, ದೇವರು ತನ್ನ ಆಶೀರ್ವಾದವನ್ನ ನಮಗೆ ನೀಡ್ತಾ ಇದ್ದಾರೆ. ಮೋಶೆ ತನ್ನ ಎಂಬತ್ತನೇ ವಯಸ್ಸಿನಲ್ಲಿ ಬಹುದೂರದ ಪ್ರಯಾಣವನ್ನ ಪ್ರಾರಂಭಿಸುತ್ತಾನೆ. ದೇವರು ಹಾಲು ಜೇನು ಹರಿಯುವಂತಹ ಕಾನಾನ್ ದೇಶಕ್ಕೆ ಇಸ್ರಾಯೇಲರನ್ನ ಸೇರಿಸಲಿಕ್ಕೆ ಮೋಶೆಯನ್ನ ನೇಮಿಸಿದರು. ನಲವತ್ತು ವರ್ಷಗಳು ಅವರು ಅರಣ್ಯದಲ್ಲಿ ಪ್ರಯಾಣ ಮಾಡಿ ನಡೆದುಕೊಂಡು ಹೋದರು. ಮೋಶೆ ಇಸ್ರಾಯೇಲರನ್ನ ಕರೆದುಕೊಂಡು ಹೋಗುತ್ತಿರುವಂತಹ ಸಂದರ್ಭದಲ್ಲಿ ಅನುದಿನವೂ ಅವರಿಗೆ ಆಹಾರವನ್ನು ಒದಗಿಸಿಕೊಡಬೇಕಾಗಿತ್ತು, ನೀರನ್ನು ಒದಗಿಸಿಕೊಡಬೇಕಾಗಿತ್ತು. ಇದು ಕೇವಲ ಮೋಶೆಯಿಂದ ಅಸಾಧ್ಯವಾದಂಥ ಮಾತಾಗಿದೆ ಪ್ರಿಯರೇ. ಇಲ್ಲಿ ಕರ್ತನ ಕೃಪೆ ಅವರೊಂದಿಗಿದ್ದರಿಂದಲೇ ದೇವರು ಅವರನ್ನ ನಲವತ್ತು ವರ್ಷಗಳವರೆಗೆ ಪೋಷಿಸಿ ನಡೆಸಿದರು. ಇದರಿಂದಲೇ ಮೋಶೆ ಹೇಳ್ತಾನೆ, ನನಗೂ ನಿನ್ನ ಪ್ರಜೆಗಳಾದ ಇವರಿಗೂ ನಿನ್ನ ಅನುಗ್ರಹ ದೊರಕಿತೆಂಬುದು ನೀನು ನಮ್ಮ ಸಂಗಡ ಬರುವುದರಿಂದಲೇ ಹೊರತು ಮತ್ತೆ ಇನ್ಯಾವುದರಿಂದ ಗೊತ್ತಾಗ್ತದೆ ಎಂಬುದಾಗಿ ಇಲ್ಲಿ ಹೇಳ್ತಾನೆ. ಹೌದು, ಈ ಲೋಕದ ಪ್ರಯಾಣದಲ್ಲಿ ಕರ್ತನು ನಮ್ಮನ್ನೂ ಕೂಡ ನೋಡ್ತಾ ಇದ್ದಾನೆ. ಕರ್ತನ ಕಣ್ಣುಗಳು ನಮ್ಮ ಮೇಲೆಯೂ ಕೂಡ ದೃಷ್ಟಿಸ್ತಾ ಇವೆ. ಕರ್ತನ ಕಣ್ಣುಗಳಲ್ಲಿ ನಮಗೆ ಕೃಪೆ ಸಿಕ್ಕಿದೆ. ಯಾಕೆಂದರೆ ನಮ್ಮ ಕರ್ತನು ಕೃಪೆಯುಳ್ಳ ದೇವರು, ನಮ್ಮ ಸಂಗಡ ಆತನೂ ಕೂಡ ಪ್ರಯಾಣ ಮಾಡ್ತಾ ಇದ್ದಾನೆ. ಹೌದು ನನ್ನ ಪ್ರಿಯ ದೇವಚಂದ್ರೆ, ಕರ್ತನು ನಿಮ್ಮ ಸಂಗಡ ಇರುವಾಗ ನೀವ್ಯಾಕೆ ಚಿಂತಿತರಾಗಿದ್ದೀರಿ? ನಾನು ಏಕಾಂತಳಾಗಿದ್ದೇನೆ, ನಾನು ಅನಾಥನಾಗಿದ್ದೇನೆ, ನನ್ನ ಜೊತೆಗೆ ಯಾರೂ ಇಲ್ಲ, ಎಲ್ಲರಿಂದಲೂ ನಾನು ಕೈ ಬಿಡಲ್ಪಟ್ಟಿದ್ದೇನೆ ಎಂಬ ದುಃಖಕರವಾದ ಭಾವನೆ ಯಾಕೆ ನಿಮಗೆ ಬಾಧಿಸ್ತಾ ಇದೆ? ಕರ್ತನು ನಿಮ್ಮ ಸಂಗಡ ಬರ್ತಾ ಇದ್ದಾನೆ. ಇದನ್ನು ಗ್ರಹಿಸಿಕೊಳ್ಳಿರಿ. ಆಗ ನಿಮ್ಮ ಹೃದಯದಲ್ಲಿ ಧೈರ್ಯ ತುಂಬಿಕೊಳ್ಳುತ್ತದೆ, ಆಗ ನಿಮ್ಮ ಹೃದಯದಲ್ಲಿ ಹರ್ಷ ಉಂಟಾಗುತ್ತದೆ. ಕ್ರಿಸ್ತನು ಖಂಡಿತವಾಗಿಯೂ ನಿಮ್ಮ ಸಂಗಡ ಇದ್ದು ಯಾವ ಕೇಡೂ ನಿಮಗೆ ಉಂಟಾಗದಂತೆ ನೋಡಿಕೊಳ್ಳುತ್ತಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿನಗೆ ಸ್ತೋತ್ರ ಉಂಟಾಗ್ಲಿಯಪ್ಪ. ನೀನು ಯುಗದ ಸಮಾಪ್ತಿಯವರೆಗೂ ನಮ್ಮ ಸಂಗಡ ಇರುತ್ತೇನೆಂಬುದಾಗಿ ವಾಗ್ದಾನ ಕೊಟ್ಟಿದ್ಯಪ್ಪ, ಅದಕ್ಕಾಗಿ ಸ್ತೋತ್ರ. ಇಲ್ಲಿ ಮೋಶೆಯೊಟ್ಟಿಗೆ ಇಸ್ರಾಯೇಲ್ರೊಟ್ಟಿಗೆ ನಲವತ್ತು ವರ್ಷಗಳ ಪರ್ಯಂತರಕ್ಕೂ ನೀನವರ ಜೊತೆಗಿದ್ದು ನಿನ್ನ ದೃಷ್ಟಿಯಲ್ಲಿ ಅವರಿಗೆ ಕೃಪೆ ತೋರಿಸಿ ನಡೆಸಿದ್ದಕ್ಕಾಗಿ ನಿಮಗೆ ಸ್ತೋತ್ರ ಸಲ್ಲಿಸ್ತೇವೆ ಸ್ವಾಮಿ. ಇವತ್ತು ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಎಲ್ಲ ನಿನ್ನ ಪ್ರಿಯ ದೇವಜನರನ್ನ ಆಶೀರ್ವದಿಸಪ್ಪ. ಅವರೆಲ್ಲರಿಗೂ ಕೂಡ ನಿನ್ನ ಕೃಪೆಯನ್ನು ತೋರಿಸು, ನಿನ್ನ ಅನುಗ್ರಹ ಅವರ ಮೇಲೆ ಇರಿಸು, ಅವರನ್ನು ಕರುಣಿಸು, ಅವರನ್ನು ಕಾಪಾಡು, ಅವರಿಗೆ ಬೇಕಾದದನ್ನು ಅನುಗ್ರಹಿಸಬೇಕಾಗಿ ಈ ಪ್ರಾರ್ಥನೆ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.